ಅಬ್ಬಾ, ಈಗ ಸ್ವಲ್ಪ ಆರಾಮ್ ಅನ್ಸಾಕತ್ ನೋಡು. ಇಲ್ಲೇ ಸ್ವಲ್ಪ ವಾಕಿಂಗ್ ಮಾಡ್ತೇನೆ. ಅಂದಂಗ ಈ ಹುಡುಗಿ ಎಲ್ಲ ಹೋತೈತಿ ರೋಜಾ? ಒಳಗೆ ಏನ್ ಮಾಡಕತ್ತತಿ? ಏ ರೋಜಾ, ರೋಜಾ!
ಓ ಮಮ್ಮಿ.
ಏನ್ ಮಾಡಕತ್ತಿ ಒಳಗೆ?
ಏನಿಲ್ಲ ಮಮ್ಮಿ, ಕಾಲೇಜಿಗೆ ರೆಡಿ ಆಗಕತ್ತೇನಿ.
ಹೌದನೇ? ಇವತ್ತು ಕಾಲೇಜ್ ಐತಲ್ಲ? ಹೌದು. ಈಗ ಕಾಲೇಜ್ ಹೊಂಟ್ರೆ ಮತ್ತೆ ನಾನ ಮಾಡ್ಬೇಕು ಈಗ ಕೆಲಸ.
ಹೌದು ಮಮ್ಮಿ, ನೀನೇ ಮಾಡ್ಬೇಕು.
ಅಲ್ಲ ಇವ, ಒಂದಿಟ್ಟು ಅಡಿಗೆ ಮಾಡಿಟ್ಟು ಹೋಗ್ಬೇಕಿಲ್ಲ? ನಾನು ಹ್ಯಾಂಗ ಆರಾಮಾಗೇನಿ, ಇವತ್ತ ಹೆಂಗ್ ಮಾಡ್ಲಿ ಎಲ್ಲ ಕೆಲಸ?
ಯವ್ವ, ನನಗೆ ಅದೆಲ್ಲ ಕೆಲಸ ಮಾಡಿ ಓದ್ಕೊಳಕ್ ಆಗವಲ್ದು. ಹಾಂ, ನಾನು ಈಗ ಟೆಸ್ಟ್ ಬಂದವು, ಟೆಸ್ಟಿಗೆ ಓದ್ಕೊಳಕ್ಕಾಗಿಲ್ಲ, ಏನು ಬರಿತೇನೇನು ಹೋಗಿ.
ಅಲ್ಲ ಹುಡುಗಿ, ಎಷ್ಟ ತಕ್ಕಿತ್ತ ಇಬ್ಬರ ಅಡಿಗೆ?
ನಾನು ಅದನ್ನ ಅನ್ನಕತ್ತೇನೆ, ಏಟ ತಕತಿ ಬ್ರಡಿಗೆ ಈಗ ಆರಾಮಾಗಿ ಎಲ್ಲ ಅಡ್ಡಾಡ್ತಿದ್ದಿ, ತಿಂತಿ ಉಂತಿ, ಆಮೇಲೆ ಆರಾಮ್ ಟಿವಿ ನೋಡಕತ್ತಿದ್ದಿ. ನೀನ ಮಾಡ್ಕೊ ಮಮ್ಮಿ, ನನಗೆ ಆಗಂಗಿಲ್ಲ ಇವತ್ತು.
ಹಾ ಆತ್ ತಗೋರ, ಮತ್ತಿನ್ನೇನ್ ಮಾಡೋದೆ? ಹೊಂಟಿ ಕಾಲೇಜಿಗೆ ಹೋಗಿ, ನಾನ ಮಾಡ್ಕೊಂತೇನೆ ತಗೋ, ಮತ್ತಿನ್ನೇನ್ ಮಾಡ್ತಿ?
ಅಲ್ಲ ಮಮ್ಮಿ, ದಿನ ಮಾಡ್ತಿದ್ದಿಲ್ಲ, ಈಗ ಯಾಕೆ ಒಲ್ಲೆ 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 ಅನ್ನಕತ್ತಿ ನೀನು? ಅಲ್ಲ ಬಿದ್ದಿ ಆಮೇಲೆ ನೋವಾಗಿತ್ತು ಕರೆ, ಹುಷಾರಾಗಿ ಈಗ ಹುಷಾರಾದ್ರೂ ಯಾಕೆ ಒಲ್ಲೆ ಅನ್ನಕತ್ತಿ? ಮಾಡಕ್ ಬೇಸರ ಆಗಕತ್ತದನ?
ಅಲ್ಲ, ಇನ್ನೂ ಪೂರ್ತಿ ಆರಾಮಾಗಿಲ್ಲ ಹುಡುಗಿ ನಾನು, ಇನ್ನೂ ಸ್ವಲ್ಪ ಅಷ್ಟು ಶಕ್ತಿ ಬಂದಿಲ್ಲ ನಮ್ಮ ಮೈಯಾಗ.
ಹಂಗಂದ್ರೆ ಯಾರನ್ನಾರು ಕೆಲ್ಸದವ್ರು ನಡೀನ್ ತಗೋ.
ಏನೇ ಇಬ್ರು ಸಮಾನ ಕೆಲ್ಸದವ್ರು ನಡೋಣ?
ಹಾಂ, ಮತ್ತೆ ನಂದು ಎಕ್ಸಾಮ್ ಅದು ಇರ್ತಾವು, ಓದ್ಕೊಳ್ಳೋದಿರ್ತೈತಿ, ಅದೆಲ್ಲ ಬಿಟ್ಟು ನಾ ಕೆಲಸ ಮಾಡ್ಕೊಂಡು ಇರಕ್ಕೆ ಆಗಂಗಿಲ್ಲ ಮಮ್ಮಿ.
ಹಾ ಆತ್ ತಗೋರ್ವ, ನಾನ ಮಾಡ್ಕೊಂತೇನೆ, ಹಂಗ ರೂಢಿ ಮಾಡ್ಕೊಂತೇನೆ, ಮತ್ತಿನ್ನೇನ್ ಮಾಡ್ತಿ? ಹೋದಿಲ್ಲ.
ಹಾಂ ಸರಿ ತಗೋ ಮಮ್ಮಿ, ನನಗೆ ಕಾಲೇಜಿಗೆ ಹೊತ್ತಾಗೈತಿ, ನಾ ಹೊಕ್ಕೇನೆ.
ಇದೇನೆ ಹುಡುಗಿ ಒಂದ ಬುಕ್ ತಗೊಂಡ್ ಹೊಂಟಿಯಲ್ಲ?
ಹಾಂ, ಮತ್ತೆ ಕಾಲೇಜಿಗೆ ಏನು ಹತ್ತು ಬುಕ್ ಇಲ್ಲ, ಒಂದೇ ಬುಕ್ನಾಗ ಎಲ್ಲ ಬರ್ಕೊಂಡ್ ಬರುದು ಅಷ್ಟೇ.
ಅಲ್ಲ ಹುಡುಗಿ, ಮತ್ತೆ ದಿನ ಬ್ಯಾಗ್ ಹೋಯ್ತಿದ್ದಲ್ಲ?
ಇವತ್ತ ಭಾಳ ಕ್ಲಾಸ್ ಇಲ್ಲ ಅದಕ್ಕೆ.
ಹ್ಮ್ ಸರಿ ತಗೋರ್ವ.
Hello aunty.
ಅಯ್ಯ ಬಾರಯಪ್ಪ, ನನ್ನ ಅಭಿಮಾನಿ ಬಾರಯಪ್ಪ.
ಯಾಕ್ರಿ ಆಂಟಿ ಆರಾಮಿದ್ದಿದ್ದಿಲ್ಲ ಅಂತಲ್ರಿ ನಿಮ್ಗೆ? ಏನ ಬಿದ್ದ ನೋವು ಮಾಡ್ಕೊಂಡಿದ್ರಂತ್ರಿ?
ಹೂನಯಪ್ಪ, ಬಿದ್ದೆ ನೋವು ಮಾಡ್ಕೊಂಡಿದ್ದೆ ನೋಡು. ಎಲ್ಲೋ ಎಲ್ಲ ಮುರಿದ ಬಿಟ್ಟತನ ಅನ್ಕೊಂಡ್ಬಿಟ್ಟಿದ್ದೆ, ಪುಣ್ಯಕ್ಕ ದೇವ್ರ ಕಾದಾನ ಏನಾಗಿಲ್ಲ. ಹಂಗ ಸ್ವಲ್ಪ ಹೊಳದಂಗ ಆಗಿತ್ತು, ಸರಿ ಹೋಗೈತಪ್ಪ. ಈಗ ಗುಳಿಗೆ ಔಷಧ ಕೊಟ್ಟಿದ್ರು, ಒಂದ್ ವಾರ ಗಂಟ್ಲೆ ತಗೊಂಡೆ, ಆಮೇಲೆ ಮಲಾಮ್ ಕೊಟ್ಟಿದ್ರು, ಮಲಾಮ್ ಹಚ್ಕೊಂಡೆ, ಎಲ್ಲ ಆರಾಮಾಗೈತ್ ನೋಡಪ್ಪ. ಈಗ ಚೊಕ್ಕ ಆರಾಮಾಗೈತಿ. ಇವತ್ ಹಾಂಗ್ ಅಡ್ಡಾಡಕತ್ತಿದ್ ನೋಡಪ್ಪ.
ನೀವೆದಕ್ಕೆ ಬಂದ ನೀವತ್ತೆ? ಹಾಂ, ಅವತ್ತು ಹೋದಾವ ಎರಡು ಸಾವಿರ ರೂಪಾಯಿ ತೊಗೊಂಡು ಹೋದಾವ, ಇವತ್ತು ಬಂದ ನೋಡಿವ. ಅಲ್ಲ ಇವ ಆ, ಏನದು ರೊಕ್ಕ ವಾಪಸ್ ಕೊಡ್ಬೇಕನ್ನೋದು ಇಲ್ಲ, ಎದಕ್ಕೆ ಬಂದಿದ್ದ ನೀವ? ನೀವೇನ್ರಿ ಅವಾಗ ಎರಡು ಸಾವಿರ ರೂಪಾಯಿ ತೊಗೊಂಡು ಹೋದವ್ರು ವಾಪಸ್ ಕೊಡಕ್ ಬಂದಿರಣ ರೊಕ್ಕ?
ಈಕೇನ್ಪಾ ರೊಕ್ಕ ಕೇಳಕತ್ತ ಅಲ್ಲ, ನನಗ ರೊಕ್ಕ ಬೇಕಾಗ್ಯಾವು, ಅದಕ್ಕೆ ಈಕಿ ಕಡೆ ಬೆಟ್ಟಾಗಿ ಈ ಮುದುಕಿ ಕಡೆ ಮುದುಕಿ ಕಡೆ ತೊಗೊಂಡ್ ಹೋಗ್ಬೇಕಂತ ನಾ ಮಾಡಿದ್ರೆ ಮತ್ತೆ ರೊಕ್ಕ ಅದ್ ಅವಾಗ ತೊಗೊಂಡೋಗಿದ್ದನ್ನ ವಾಪಸ್ ಕೇಳಕತ್ತ ಈಕಿ ನೆನಪಸಕತ್ತ. ನನ್ನ ಕಡೆನ ರೊಕ್ಕ ಇಲ್ಲಿಗ. ಆಮೇಲೆ ಯಾರ್ದ ಕಡೆಯಿಂದ ಸುದ್ದಿ ಬಡಿತ ಬಿದ್ದು ನೋವು ಮಾಡ್ಕೊಂಡ ಅಂತೇಳಿ ಅದನ್ನ ಹಾಂಗೆ ವಿಚಾರಿಸ್ದಂಗೆ ಮಾಡಿ ನೈಸ್ ಹೊಡೆದು ರೊಕ್ಕ ತೊಗೊಂಬ ರೊಕ್ಕ ತೊಗೊಂಡು ಹೋಗ್ಬೇಕಂತ ನಾ ಮಾಡಿದ್ರೆ ಹಾಂ ಮಸ್ತ್ ಕಳ ಕಟ್ಟಕತ್ತ ಬಿಡ ಮಗಳು. ಆಂಟಿ ಇದೇನ್ರಿ ಆಂಟಿ, ನೀವು ಬಿದ್ದಿರಿ ನೋವು ಮಾಡ್ಕೊಂಡಿರಿ ಪೆಟ್ಟು ಬಿದ್ದೈತಿ ಅನ್ನತ್ಲೆ ಎದ್ನೋ ಬಿದ್ನೋ ಅಂತ ಓಡ್ ಬಂದೆ ನಿಮ್ಮನ್ನು ವಿಚಾರ್ಸಕ. ಇವ್ರು ನೋಡಿದ್ರೆ ರೊಕ್ಕ ಕೊಡಾಕ್ ಬಂದಿರನ್ರಿ ಅಂತೇಳಿ ಹಳೇದು ನೆನಪು ಮಾಡಕತ್ತಾರ ನೋಡ್ರಿ ಆಂಟಿ.
ರೋಜಾ, ಏನ್ ಮಾತಾಡಕತ್ತಿ ನೀನು?
ನಾ ಏನ್ ಮಾತಾಡಿದೆ ಮಮ್ಮಿ? ನೀನು ಇಲ್ಲೇ ಮುಂದೆ ನಿಂತಿದ್ದೆಲ್ಲ. ಅವಾಗ ರೊಕ್ಕ ತಗೊಂಡೋಗಿದ್ರಲ್ಲ, ವಾಪಸ್ ಕೊಡಾಕ್ ಬಂದಾರಣ ಅಂತ ಕೇಳಿದೆ ನಾನು, ತಪ್ಪನೆ?
ಪಾಪ ಅವ ನಾನು ಬಿದ್ದಿದ್ದು ಕೇಳಿದ್ಬಿಟ್ಲೆ ಓಡಿ ಬಂದಾನಂತ ಮಾತಾಡ್ಸಕ. ಹಾ, ರೊಕ್ಕ ಕೊಡಕ್ ಬಂದಿ ಅಂತ ಕೇಳ್ತಿಯಲ್ಲ, ಅದು ಅವ್ರಿಗೆ ಮನಸ್ಸಿಗೆ ಹೆಂಗ ಅನಿಸ್ತತಿ?
ಅವ್ರ ಮನ್ಸಿಗೆ ಹೆಂಗ ಅನಿಸ್ತೈತಿ? ಏನ್ ಅನಿಸ್ತೈತಿ? ಒಂದ್ ವೇಳೆ ಕರೆನ ಮಾತಾಡ್ಸಕ್ ಬಂದಿದ್ದಾದ್ರ ಮಾತಾಡ್ತಾನ, ರೊಕ್ಕ ಕೊಡೋದಾಗಿದ್ರೆ ಹೇಳ್ತಾನ, ಇಲ್ರಿ ಆಂಟಿ ನಾಳೆ ಕೊಡ್ತೇನ್ರಿ, ನಾಡ್ದಾರ ಕೊಡ್ತೇನ್ರಿ, ಇಲ್ಲಾಂದ್ರೆ ರೊಕ್ಕ ಕರೆನ ತಂದಿದ್ರ ಕೊಡ್ತಾನ. ಅದ್ರಾಗ ಏನೈತಿ?
ಈಕೇನೋ ಮರ್ಯ ನನ್ನ ಕಡೆಯಿಂದ ರೊಕ್ಕ ವಸೂಲಿನೇ ಮಾಡ್ಬೇಕಂತ ಅನಿಕೆ ನನ್ನ ಕಡೆ ಬಿಚ್ಚಿದ್ರೆ ಒಂದು ಒಂದು ರೂಪಾಯಿ ಒಂದು ರೂಪಾಯಿ ಕಾಯಿನ್ ಸಿಗೋಂಗಿಲ್ಲ ನನ್ನ ಕಡೆ. ಅಂತದ್ರಾಗ ಈಕಿಗೆ ಹೆಂಗೆ ಕೊಡ್ಲೋ ಮರೆ ನಾನು ರೊಕ್ಕ? ಸುಳ್ಳ ಈ ಮುದುಕಿ ಮುಂದೆ ಅಸಹ್ಯ ಮಾಡಕ್ಕಿಕ್ಕಿ.
ಅಲ್ಲ ರೋಜಾ, ನಾನ ಕೇಳಿಲ್ಲ ರೊಕ್ಕ, ನೀ ಎದಕ್ ಕೇಳಕತ್ತಿ? ಹಾ, ಕೊಟ್ಟಕ್ಕೆ ನಾನ್ ಹೋದಿಲ್ಲ, ನಾನ ಕೇಳಿಲ್ಲ ಹುಡುಗಗ. ಪಾಪ ಅದೇ ನಾ ಬಿದ್ದೇನನ್ನತ್ಲೆ ಓಡಿ ಬಂದೈತಂತ ಮಾತಾಡ್ಸಕ. ಹಾ, ಮಾತಾಡ್ಸಕ್ ಬಂದಾನ, ಮಾತಾಡ್ಬೇಕಷ್ಟೇ, ಮತ್ತೊಂದು ಉಳಿದಿದ್ದೆಲ್ಲ ಕೇಳಬಾರ್ದಂಗ, ತಪ್ಪದೆ.
ಕರೆಕ್ಟ್ ಹೇಳಕತ್ತ ತಗೋ, ಮಗಳಿಗೆ ಜಾಡಿಸ್ಲಿ ಜಾಡಿಸ್ಲಿ.
ಮಮ್ಮಿ ನೀನು ಅವನ ಸಂಬಂಧ ನನಗೆ ಬೈಯಕತ್ತಿ? ನೀ ಬರೀ ಹಿಂಗ ಮಾಡ್ತೀಯಲ್ಲ ಮಮ್ಮಿ. ಈಗ ಅವ ಮಾತಾಡ್ಸೇನೋದಿಲ್ಲ, ಕಳ್ಸಿಗ ಅವ್ನು ವಾಪಸ್. ಮಾತಾಡ್ಸಿದ್ನೋದಿಲ್ಲ, ಆರಾಮದಿರಣ ಇಲ್ಲ ಅಂತ ಮಾತಾಡ್ಸಿದ್ನಿಲ್ಲ, ಕಳ್ಸಿಗ ವಾಪಸ್ ಅವನು.
ನಾನು ಕಳಿಸ್ತೇನೋ ಇಟ್ಕೊಂಡ್ ಕುಂತ ಅವ್ನ್ ಮತ್ತೆ ಊಟ ಹಾಕಿ ಕಳಿಸ್ತೇನೋ. ನೀ ಏನ್ ಕೇಳ್ತಿ ಅದನ್ನ ಸುಮ್ಮನೆ ಇರೋ ರೋಜಾ. ನೀನು ಈಗ ಕಾಲೇಜ್ ಹೊಂಟಿಯಲ್ಲ, ಕಾಲೇಜಿಗೆ ಹೋಗ್ ನೀನು.
ಅಲ್ಲ ಮಮ್ಮಿ, ಅವಂಗ ಮೊದಲ ಒಂದ್ ಸ್ವಲ್ಪನೂ ಸೇರ್ತಿದ್ದಿಲ್ಲ, ಹಿಂಗ್ಯಾಕ್ ಮಾಡಕತ್ತಿ ಮಮ್ಮಿ ನೀನೆ? ಅವಂಗ ಅಷ್ಟ್ಯಾಕೆ ಇದು ಮಾಡಕತ್ತಿ?
ಯಾಕಂದ್ರ ಅವ ನನ್ನ ಅಭಿಮಾನಿ ಅದನ, ನನ್ನ ಅಭಿಮಾನಿ ಅದೇ ಇರುದಕ್ಕನ ನಾ ಅಭಿಮಾನಿಗೆ ನಾನು ಒಳ್ಳೆ ಮರ್ಯಾದೆ ಕೊಡಕತ್ತೇನೆ.
ಅಭಿಮಾನಿ ಅಂತ ಅಭಿಮಾನಿ, ಅಭಿಮಾನಿಗಳು ಯಾರು ಬಂದ್ ರೊಕ್ಕ ಸಾಲ ತಗೊಂಡ್ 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 ಹೋಗ್ತಾರನೆ?
ರೋಜಾ, ನೀ ಸುಮ್ಮನೆ ಇದ್ದು ಬಿಡು. <laughs> ಇಲ್ಲೋಡಪ್ಪ, ನೀ ಏನು ಬೇಜಾರ್ ಮಾಡ್ಕೋಬೇಡಪ್ಪ. ನನ್ನ ಮಗಳು ಹಂಗೆ ಸ್ವಲ್ಪ ಸಣ್ಣಕ್ಕಿದಾಳಲ್ಲ, ಇನ್ನು ಏನು ಗೊತ್ತಾಗಂಗಿಲ್ಲ, ನೀ ಏನು ತಿಳ್ಕೊಳಕ್ ಹೋಗ್ಬೇಡಪ್ಪ. ಈಗ ನೋಡಪ್ಪ, ನನ್ನ ನಂದು ಆರೋಗ್ಯ ವಿಚಾರ್ಸಕ್ ಬಂದಿಯಲ್ಲ, ಕುಂದ್ರ ಬಾ, ಕುಂತ ಚಾ ಕುಡ್ದು ಹೋಗುವಂತಿ ಬಾ, ಕುಂದ್ರ ಬಾ.
ಅಯ್ಯ ಇರ್ಲಾಡ್ರಿ ಆಂಟಿ, ಬಟ್ ನೀವು ಆರಾಮದಿರಲ್ರಿ, ಎದ್ದು ನಿಂತಿರಿ, ನನಗೆ ನೋಡಿ ಭಾಳ ಸಮಾಧಾನ ಆತ, ಖುಷಿ ಆತ. ಆಮೇಲೆ ನಂಗೆ ಟೆನ್ಷನ್ ಫ್ರೀ ಆತ್ರಿ. ನಾನು ಬಿದ್ದು ಪಾಪ ಎಲ್ಲಿ ಏನು ಮಾಡ್ಕೊಂಡ್ರ ಯಪ್ಪ, ಮುಖಕ್ಕೆ ಏನಾರ ಮಾಡ್ಕೊಂಡ್ರ ಅನ್ಕೊಂಡ್ಬಿಟ್ಟಿದ್ದೆ ರೀ. ಏನಾಗಿಲ್ಲ ಅಲ್ರಿ, ಚಲೋ ದೇವ್ರ ಕಾದಾನ್ರಿ ಆಂಟಿ.
ಅಯ್ಯೋ ಅಯ್ಯೋ ಯಪ್ಪ, ಎಷ್ಟ ಯಪ್ಪ ನಿನಗ ಕಾಳಜಿ ನನ್ನ ಆರೋಗ್ಯದ ಮ್ಯಾಗ. ಹಾ, ಎಷ್ಟ ಯಪ್ಪ ನಿನಗ ಕಾಳಜಿ.
<laughs> ಅದ ಅಂತೇನ್ರಿ ಆಂಟಿ, ತಾವ್ರೆ ಅಂತ ಮುಖ ಎಲ್ಲಿ ಜಜ್ಜು ಹೋಗೈತೆ ಅನ್ಕೊಂಡ್ಬಿಟ್ಟಿದ್ದೆ ರೀ ನಾನು.
ಹಲೋ ಮಿಸ್ಟರ್, ಈಗ ಏನೂ ಆಗಿಲ್ಲ ಅಂತ ಗೊತ್ತಾತಲ್ರಿ, ಈಗ ಆರೋಗ್ಯನ ವಿಚಾರಿಸಿರಲ್ರಿ, ನಡ್ರಿ.
ಆಂಟಿ ಏನ್ರಿ ಆಂಟಿ, ನಿಮ್ಮ ಮಗಳು ಬರೇ ಪದೇ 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 ನನಗೆ ಇನ್ಸಲ್ಟ್ ಮಾಡಕತ್ತಾರ್ರಿ.
ಇಲ್ಲಪ್ಪ, ನೀನು ಬೇಜಾರ್ ಮಾಡ್ಕೋಬೇಡ, ನಾಕಿಗೆ ತಿಳಿಸಿ ಹೇಳ್ತೇನೆ ಏನು.
ಸರಿ ತಗೋರಿ ಆಂಟಿ, ನಾನು ಬರ್ತೇನೆ ತಗೋರಿ.
ಅಲ್ಲ ಯಪ್ಪ, ಒಂದ್ ಕಪ್ ಚಾ ಕುಡ್ದು ಹೋಗ್ಬೇಕಿಲ್ಲ ಯಪ್ಪ.
ಅಲ್ರಿ ಆಂಟಿ, ಹೆಂಗೆ ಬೇಕಾದಂಗ ಬಾಯಿಗೆ ಬಂದಿದ್ದ ಮಾತಾಡಕತ್ತಾರ್ರಿ ನನಗೆ. ಚಾ ಹೆಂಗೆ ಗಂಟಲ್ದಾಗ ಇಳಿತೈತ್ರಿ?
ಅಯ್ಯೋ, ಅದನ್ನೇನು ಅನ್ಕೊಳಕ್ ಹೋಗ್ಬೇಡಪ್ಪ, ನೀ ಕುಂದ್ರ, ಒಂದ್ ಕಪ್ ಚಾ ನಾನ ಮಾಡ್ಕೊಂಡ್ ಬರ್ತೇನೆ, ಕುಡಿಯುವಂತ ಏನೇ?
ಇರ್ವಲ್ದಾಗ ತಗೋರಿ ಆಂಟಿ, thanks ರೀ.
ಹೌದಾಪ? ಹಾ, ಸರಿ ತಗೋಪ.
ನನಗೀಗ ಅರ್ಜೆಂಟ್ ರೊಕ್ಕ ಬೇಕಾಗ್ಯಾವ ಅಂತ ಹಿಂಗೆ ಹೇಳಿಪ್ಪ. ಈಕಿ ಮಗಳೊಂದು ಅಡ್ಡ ಹಚ್ಚಕತ್ ಬಿಟ್ಟಾಳ. ಈಕಿ ಕಾಲೇಜ್ ಹೊಂಟಿದ್ಲ ಏನ, ಕಾಲೇಜಿಗೆ ಹೋಗಿ ಬಂದ್ಮೆ ಹೋದಾಗರ ನಾ ಬರ್ಲಿಲ್ಲ ನೋಡು. ಹ್ಞೂ ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ ಕಾಲೇಜ್ಗೆ ಹೋಗಿ ಹೋ ಆಕಿ ಕಾಲೇಜಿಗೆ ಹೋದ್ಮ್ಯಾಗ ಬರ್ಲೇನ? ಹಗಲೇ ಮುಗಲೆ ಬಂದ್ರೆ ಮತ್ತೆ ಈ ಆಂಟಿಗೂ ಡೌಟ ಬರ್ತದಪ್ಪ, ಏನು ಮಾಡೋದಪ್ಪ?
ಯಾಕಪ್ಪ ಮುಖ ಸಪ್ಪು ಮಾಡಿಯಲ್ಲ?
ಹಾಂ ಏನಿಲ್ಲ ಬಿಡ್ರಿ ಆಂಟಿ, ಸ್ವಲ್ಪ ಮನೆ ಬಾಡ್ಗಿದು ಬಾಡ್ಗೆ ಕಟ್ಟೋದಿತ್ರಿ ಮನಿದು, ರೊಕ್ಕ ಸ್ವಲ್ಪ ಕಡಿಮೆ ಬಿದ್ದಿದ್ದು ರೀ, ಅದನ್ನ ಚಿಂತೆ ಮಾಡಕತ್ತಿದ್ದೆ ರೀ, ಹೆಂಗೆ ಕಟ್ಲಿ ಅಂತ ಹೇಳಿ.
ಏನ ಪೀಟಿಗೆ ಹಾಕಕತ್ತಾನ ಲಗರ್ಕ.
ಯಾಕಪ್ಪ, ಏನಾರ ರೊಕ್ಕ ಬೇಕಾಗಿದ್ವನ? ಹೇಳ, ನಾ ಹೆಲ್ಪ್ ಮಾಡ್ತೇನೆ. ಎಷ್ಟು ಬೇಕಾಗಿದ್ದು ರೊಕ್ಕ?
ಏ ಮಮ್ಮಿ, ಸ್ವಲ್ಪ ಸುಮ್ಮನಿರೆ.
ಸುಮ್ಮನಿರ ಹುಡುಗಿ, ಪಾಪ ಮಕ್ಕ ಸಣ್ಣದ್ ಮಾಡೈತ್ ಹುಡುಗ. ಪಾಪ ಏನಕ್ಕ ರೊಕ್ಕ ಬೇಕಾಗ್ಯಾವ ಅಂತ ಮನಿ ಬಾಡಿಗೆಗೆ. ಪಾಪ ಬಬ್ಬರ್ದು ಭಾಳ ಕಷ್ಟ ಇರ್ತೈತಿ. ಅದ್ರಾಗನು ಪಾಪ ಅವ ನನ್ನ ಅಭಿಮಾನಿ ಹೇಗೆ ನೋಡವ, ಆ ಇಷ್ಟು ಟೈಮ್ ಕೊಡ್ತಾನ ನನಗೆ ಅಭಿಮಾನಕ್ಕೆ.
ಯವ್ವ, ನಮ್ಮಮ್ಮ ಏನು ಬುದ್ಧೋದಾಳ ಯವ್ವ. ಅಲ್ಲ, ಇಷ್ಟ್ಯಾಕೆ ಮಬ್ಬ ಹೇಳಿಕೆ ಅಂತೆ ನಾನು? ನನಗೆ ನೋಡಿದ್ರೆ ಬಾಯಿ ಬಂದಿದ್ದು ಬೈತಾಳ, ಹಚ್ಚಲೆ ಅಂತಾಳ ನನಗೆ. ಇವಂಗಾದ್ರೆ ಇಷ್ಟ್ಯಾಕೆ ತಗ್ಗಿ ಬಗ್ಗಿ ಪ್ರೀತಿಯಿಂದ ಮಾತಾಡಿಸ್ತಾಳೋ ಏನು ಒಂದು ತಿಳಿವಲ್ದು ನನಗೆ.